ರಾಜ್ಯದಲ್ಲಿ ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಬೇಕನ್ನುವಂತಹ ನಿಟ್ಟಿನಲ್ಲಿ Congress ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆದಂತಹ ಗೃಹಲಕ್ಷ್ಮಿ ಯೋಜನೆ ಇದೀಗ ಸಾಕಷ್ಟು ಮಹಿಳೆಯರ ಬದುಕನ್ನು ಬದಲಿಸ್ತಾ ಇದೆ. ಅದರ ಜೊತೆಗೆ ಸಾಕಷ್ಟು ಜನರಿಗೆ, ಸಮಾಜಕ್ಕೂ ಕೂಡ ಗೃಹಲಕ್ಷ್ಮಿಯರು ಮಾದರಿಯನ್ನಾಗ್ತಾ ಇದ್ದಾರೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಯೋಜನೆಯನ್ನ ಏನು ಪ್ರತಿಯೊಂದು ಮನೆ ಮನೆಗೂ ಮುಟ್ಟಿಸುವುದರಲ್ಲಿ ಒಂದು ಕಡೆ ಯಶಸ್ಸನ್ನು ಸಾಧಿಸಿದ್ರೆ, ಇವತ್ತು ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನ ನಡೀತಾ ಇದೆ. ಈ ಒಂದು ಅಧಿವೇಶನವನ್ನ ಯಾವ ರೀತಿಯಾಗಿ ನಡೀತಾ ಇದೆ, ಸಿಎಂ ಮತ್ತು DCM ಅವರ ಕಾರ್ಯವೈಖರಿ ಹೇಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಆ ಒಂದು ಗೃಹಲಕ್ಷ್ಮಿಯರಿಗೆ ತೋರಿಸ್ಬೇಕನ್ನುವಂಥ ನಿಟ್ಟಿನಲ್ಲಿ ಖುದ್ದು ಅವರೇ ತಮ್ಮ ಮನೆಗೆ ಕರೆದುಕೊಂಡು ಅವರೆಲ್ಲರಿಗೂ ಕೂಡ ಉಪಚರಿಸಿ ಇದೀಗ ಸುವರ್ಣಸೌಧಕ್ಕೆ ತಾವೇ ಒಂದು TT ವಾಹನದಲ್ಲಿ ಕೂತ್ಕೊಂಡು ಹೋಗ್ತಾ ಇರುವಂಥದ್ದು. ಇವರೆಲ್ಲರೂ ಕೂಡ ಗೃಹಲಕ್ಷ್ಮಿಯ ಫಲಾನುಭವಿಗಳ ಜೊತೆಗೆ ಇಡೀ ಸಮಾಜಕ್ಕೂ ಕೂಡ ಇದೀಗ ಮಾದರಿಯಾದಂತಹ ಮಹಿಳೆಯರು ಮನೆ ಯಜಮಾನರಾಗಿರುವಂಥದ್ದು. ಸಾಕಷ್ಟು ಮಹಿಳೆಯರಿಗೆ, ಅದರ ಜೊತೆಗೆ ಏನು ಅಲ್ಪಸಂಖ್ಯಾತ ಮಹಿಳೆಯರಿಗೂ ಕೂಡ ಇದರಲ್ಲಿ ಬಹುತೇಕ ಏನು ಲಾಭ ಸಿಗ್ತಾ ಇರುವಂಥದ್ದು. ಸಾಕಷ್ಟು ಜನ 21 ಗೃಹಲಕ್ಷ್ಮಿಯರು ಇವತ್ತು ಸುವರ್ಣಸೌಧ ದರ್ಶನಕ್ಕೆ ಹೋಗ್ತಾ ಇರುವಂಥದ್ದು. ನಿಜಕ್ಕೂ ಇಂಥದ್ದೊಂದು ವಿಶೇಷವಾದಂತಹ ಒಂದು ಯೋಜನೆ ಭಾಗ್ಯವನ್ನ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗೃಹಲಕ್ಷ್ಮಿ ಅವರಿಗೆ ಇವತ್ತು ಒದಗಿಸಿಕೊಟ್ಟಿರುವಂಥದ್ದು. ಯಾಕಂದ್ರೆ ಎಲ್ಲೋ ರಾಜ್ಯದ ಯಾವುದೋ ಒಂದು ಮೂಲೆ ಇದ್ದಂತಹ ಮಹಿಳೆಯರನ್ನ ಕರೆದುಕೊಂಡು ತಾವೇ ಖುದ್ದು ಅವ್ರ ಜೊತೆಗೆ ಪ್ರಯಾಣ ಮಾಡಿ ಯಾವ ರೀತಿಯಾಗಿ ಆಡಳಿತದ ವೈಖರಿ ಇರುತ್ತೆ ಅನ್ನುವಂತಹದ್ದನ್ನ ಪರಿಚಯಿಸೋಕೆ ಈ ರೀತಿ ಒಂದು ವಿಶೇಷವಾದಂತಹ ಒಂದು ಭಾಗ್ಯವನ್ನ ಕಲ್ಪಿಸಿಕೊಂಡಿರುವಂಥದ್ದು. ಸಾಕಷ್ಟು ಜನ ಇಲ್ಲಿ ಗೃಹಲಕ್ಷ್ಮಿಯರಿದ್ದಾರೆ. ಯಾವ ರೀತಿಯಾದಂತಹ ಒಂದು ಲಾಭವನ್ನ ಅವ್ರು ಪಡೆದುಕೊಂಡಿದ್ರು ಅನ್ನುವಂಥದ್ದನ್ನ ಮೊದಲು ಅವರಿಂದ ಕೇಳಿ ತಿಳ್ಕೊಳ್ತಾನೆ. ಯಾವ ರೀತಿಯಾಗಿ ಈ ಒಂದು ಯೋಜನೆ ನಿಮಗೆ ಅನುಕೂಲ ಆಗಿತ್ತು?
ನಮಸ್ತೆ, ನಮ್ಮ ಹೆಸರು ಬಂದು ವೈಶಾಲಿ ಅಂತ, ನಾವು ಧಾರವಾಡ. ಇವತ್ತು ಶೋಷಿತ ವರ್ಗದಲ್ಲಿ ತುಂಬ ಶೋಷಿತರಾಗಿರುವವರು ನಾವು ಲಿಂಗತ್ವ ಅಲ್ಪಸಂಖ್ಯಾತರು. ನಮ್ಮ ಕರ್ನಾಟಕದಲ್ಲಿ ಸಮಾನತೆ ಸಾರಿದ ಬಸವಣ್ಣನವರ ಕಾಲದಿಂದ ಹಿಡಿದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳು, ಅನೇಕ ಶರಣರ ತತ್ವ ಸಿದ್ಧಾಂತಗಳನ್ನು ಬರೀ ಪುಸ್ತಕದಲ್ಲಿ ನಾವು ಓದಿದ್ದೆ. ಇವತ್ತು ನುಡಿದಂತೆ ನಡೆದಿರೋ ಈ ನಮ್ಮ ಕರ್ನಾಟಕ ಸರ್ಕಾರಕ್ಕೆ, ಘನವೆತ್ತ ಈ ಕರ್ನಾಟಕ ಸರ್ಕಾರಕ್ಕೆ ನಾನು ತುಂಬ ಚಿರಋಣಿಯಾಗಿದ್ದೀನಿ ಮತ್ತು ಹಾಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆ ಅಂದರೆ ಇವತ್ತು ನಮ್ಮ ಲಿಂಗತ್ವ ಅಲ್ಪಸಂಖ್ಯಾತರನ್ನು ಸಹ ಒಂದು ಗೃಹಲಕ್ಷ್ಮಿ ಆಡಳಿತ ವೈಖರಿ ಏನಿದೆ ಅನ್ನೋದನ್ನು ಸ್ವತಃ ಮನೆವರೆಗೂ ಕರೆಸಿ ನಮ್ಮನ್ನ ಈ ರೀತಿ ಉಪಚರಿಸಿ ವಿವಿಧ ಸುವರ್ಣಸೌಧವಲ್ಲಿವರೆಗೂ ತೆಗೆದುಕೊಂಡು ಹೋಗುವಲ್ಲಿ ನಮ್ಮ ನೆಚ್ಚಿನ ಮತ್ತು ನಮ್ಮ ಒಂದು ಪ್ರದೇಶದ ಮಹಿಳಾ ಮತ್ತು ಕಲ್ಯಾಣ ಸಚಿವೆಯಾಗಿರ್ತಕ್ಕಂಥ ತಾಯಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ತುಂಬ ಹೃದಯದ ಕರ್ನಾಟಕ ಲಿಂಗತ್ವ ಅಲ್ಪಸಂಖ್ಯಾತರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಪ್ರಪ್ರಥಮವಾಗಿ ನಮ್ಮವರು ತುಂಬ ವಯಸ್ಸಾದ ಮೇಲೆ
ಅಲ್ಲ, ನೀವು ಅನ್ಕೊಂಡಿದ್ರ ನಿಮಗೂ ಗೃಹಲಕ್ಷ್ಮಿ ಸಿಗ್ಬೋದು ಅಂತ ಹೇಳಿ?
ನಮಗೆ ಗೃಹಲಕ್ಷ್ಮಿ ಬರುತ್ತೆ ಅಂತ ಅಂದ್ಕೊಂಡಿರ್ಲಿಲ್ಲ, ಮಹಿಳೆಯರಿಗೆ ಬರುತ್ತೆ ಅಂದ್ಕೊಂಡಿದ್ವಿ. ಆದರೂ ಒಂದು 3 ತಿಂಗಳಿಂದ ನಾವು ಸತತವಾಗಿ ತುಂಬ ನಮ್ಮವರು ತುಂಬ ಖುಷಿ ಪಟ್ಟಿರೋದೇನೆಂದರೆ, ತುಂಬ ವಯಸ್ಸಾದವರು, ಅವರ ಕಾಯಿಲೆ ಕಷಾಯಗಳಿರೋದ್ರಿಂದ ಔಷಧಿಗಳಿಗೆ ಅದು ತುಂಬ ಅವಶ್ಯಕತೆ ಅನಿಸಿತ್ತು.
ಅದು ಬಂದಾಗ ಎಷ್ಟು ಖುಷಿ ಆಯ್ತು ನಿಮ್ಗೆ?
ನಿಜವಾಗ್ಲೂ
ಅಲ್ಲ, ಮೇಡಮ್ ಅವ್ರು ಇಂಥದ್ದೊಂದು ಐಡಿಯಾ
ಅಂದರೆ ನಾವು ಸತತ ಪ್ರಯತ್ನ ಮಾಡ್ತಾ ಇದ್ವಿ. 2-3 ತಿಂಗಳಿಂದ ಡಿಲೇ ಆಗಿರೋದು ಸತ್ಯ. ಇದಕ್ಕೆ ಮುಖ್ಯವಾಗಿ ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅಮ್ಮವ್ರಿಗೆ ಮತ್ತು ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ WDC ಇಲಾಖೆಯವ್ರಿಗೆ ಹಾಗೂ ನಿರ್ದೇಶಕರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳವಳಿಯಿಂದ ಮತ್ತು ಅದೇ ರೀತಿ 25 ವರ್ಷಗಳ ಇತಿಹಾಸ ಇರತಕ್ಕಂಥ ಸಂಗಮ ಸಂಸ್ಥೆಯಿಂದ ಬಂದಿದ್ದೀವಿ. ತುಂಬ ಸಂತೋಷವಾಗಿದೆ.
ಸೊ ಇದು ಸದ್ಯ.